ಮೊಣಕಾಲು ಅಥವಾ ಮಂಡಿಯಲ್ಲಿ ಒಂದಕ್ಕೊಂದು ಉಜ್ಜಿ ಸವಕಳಿಯಿಂದ ಬರುವಂತಹ ಕೀಲ್ನೋವಿಗೆ osteoarthritis ಅಂತ ಹೇಳ್ತೀವಿ. ಮಂಡಿಯಲ್ಲಿ ಬರುವಂತಹ osteoarthritis ಎಲ್ಲಾ ಕೀಲ್ನೋವುಗಳಿಗಿಂತ ಹೆಚ್ಚು ಕಾಣಿಸ್ಕೊಳ್ಳುವಂತಹ ತೊಂದರೆ. ಈ ಸಮಸ್ಯೆ ಬಂದ್ರೆ ಜೀವನದ ಗುಣಮಟ್ಟನೇ ಕಡಿಮೆ ಆಗ್ಬಿಡುತ್ತೆ. ಆದ್ರಿಂದ ನನಗೆ ಆ ಸಮಸ್ಯೆ ಬರಬಾರ್ದು ಅಂದ್ರೆ ನಾನೇನೇನ್ ಮಾಡಬೇಕು, ಯಾವ ಮುಂಜಾಗ್ರತೆ ಕ್ರಮಗಳನ್ನ ದಿನನಿತ್ಯ ಜೀವನದಲ್ಲಿ ಅಳವಡಿಸೋದ್ರಿಂದ ಈ ಮಂಡಿಯ osteoarthritis ಬರ್ದೇ ಇರೋ ಹಾಗೆ ತಡಿಬಹುದು ಅನ್ನೋದನ್ನ ಇವತ್ತು ತಿಳ್ಕೊಳ್ಳೋಣ. ನಮಸ್ಕಾರ, ನಾನ್ ನಿಮ್ಮ orthopedic surgeon doctor Kishan Bhagwat. ಮೊದಲನೇದು maintain healthy weight. ನಮ್ಮ ದೇಹ ತೂಕವನ್ನು ಸರಿಯಾಗಿ ಇಟ್ಕೋಬೇಕು. ಮಂಡಿ ಅಥವಾ ಮೊಣಕಾಲು ಅನ್ನೋದು ಎರಡು ಮೂಳೆಗಳಿಂದ ಆಗಿರುವಂತಹ ಒಂದು ಹಿಂಜ್ ಜಾಯಿಂಟ್. ಇಡೀ ದೇಹ ತೂಕವನ್ನ ತಗೊಳ್ಳಕ್ಕೆ ಅದರಲ್ಲಿ ಶಕ್ತಿ ಇರುತ್ತೆ. ಆದ್ರೆ ಒಂದು ಲಿಮಿಟ್ ಅನ್ನ ದಾಟಿದ ತಕ್ಷಣ ಆ ಒಳಗಡೆ ಇರುವಂತಹ ಮೃದು ಎಲುಬು ಅಥವಾ ಕಾರ್ಟಿಲೇಜ್ ಅನ್ನೋದು ಒಂದಕ್ಕೊಂದು ಉಜ್ಜಿ ಸವಕಳಿ ಬರ್ಲಿಕ್ಕೆ ಶುರುವಾಗ್ಬಿಡುತ್ತೆ. ಆದ್ರಿಂದ ಸರಿಯಾದ ರೀತಿಯಲ್ಲಿ ನಮ್ಮ ದೇಹ ತೂಕವನ್ನ ಮೇಂಟೈನ್ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಸರಿಯಾದ ತೂಕ ಅಂದ್ರೆ ಎಷ್ಟು? ನಾವು ಈಗಿರುವಂತಹ ದೇಹ ತೂಕವನ್ನ ನಮ್ಮ ಎತ್ತರವನ್ನ ತಗೊಂಡು BMI, body mass index ಅನ್ನುವಂತ ಒಂದು ಫಾರ್ಮುಲಾದಲ್ಲಿ ಹಾಕ್ಬೇಕು. ಆವಾಗ ಅದು 18ರಿಂದ 25 ಒಳಗಡೆ ಇದ್ರೆ ಅದು ಸರಿಯಾದ ದೇಹ ತೂಕ ಅಂತ ಹೇಳ್ತೀವಿ. 25ಕ್ಕಿಂತ ಜಾಸ್ತಿ ಇದ್ರೆ ಓವರ್ ವೇಟ್, 30ಕ್ಕಿಂತ ಜಾಸ್ತಿ ಇದ್ರೆ ಒಬಿಸಿಟಿ ಅಂತ ಹೇಳ್ತೀವಿ. ಆದ್ರಿಂದ ನಮ್ಮ ದೇಹ ತೂಕ ಆ BMI ಫಾರ್ಮುಲಾದಲ್ಲಿ 18ರಿಂದ 25 ಒಳಗಡೆ ಬರ್ತಿದ್ಯಾ ಅಂತ ನಾವೆಲ್ಲ ಚೆಕ್ ಮಾಡ್ಕೋಬೇಕು. ಈ ದೇಹ ತೂಕ ಜಾಸ್ತಿ ಆಗ್ತಿದ್ದ ಹಾಗೆ osteoarthritis, ಮಂಡಿ ಸವಕಳಿ ಬರುತ್ತೆ. ಸವಕಳಿ ಬಂತು ಅಂದ ತಕ್ಷಣ ಒಳಗಡೆ ಬಾವು, ನೋವು, ಬಿಗಿತ ಇದೆಲ್ಲ ಶುರುವಾಗಿ ಇನ್ನಷ್ಟು ನಮ್ಗೆ ಓಡಾಡಕ್ಕಾಗಲ್ಲ, ಮೆಟ್ಲು ಹತ್ತಕ್ಕಾಗಲ್ಲ, ಶ್ರಮ ಪಡ್ಲಿಕ್ಕೆ ಆಗೋದಿಲ್ಲ. ಆವಾಗ ಇನ್ನಷ್ಟು ನಮ್ಮ ದೇಹ ತೂಕ ಜಾಸ್ತಿ ಆಗ್ತಾ ಹೋಗುತ್ತೆ. ಇದೊಂದು ವಿಷಿಯಸ್ ಸೈಕಲ್. ಅಂದ್ರೆ ಒಂದ್ಸಲ ಆ ಚಕ್ರದಲ್ಲಿ ನಾವು ಸಿಕ್ಕಾಕೊಂಡ್ಬಿಟ್ರೆ ಹೊರಗಡೆ ಬರೋದು ಬಹಳ ಕಷ್ಟ. ಆದ್ರಿಂದ ನಾವು ಈ ದೇಹ ತೂಕವನ್ನು ಸರಿಯಾದ ರೀತಿಯಲ್ಲಿ ಮೇಂಟೈನ್ ಮಾಡಬೇಕು ಅಂತಂದ್ರೆ ನಮ್ಮ ಜೀವನ ಶೈಲಿಯಲ್ಲಿ ಸಣ್ಣ ಸಣ್ಣ ಬದಲಾವಣೆಗಳನ್ನು ಮಾಡ್ತಾ ಹೋಗ್ಬೇಕು. ಪ್ರತಿನಿತ್ಯ ಜಾಸ್ತಿ ವ್ಯಾಯಾಮ ಮಾಡಬೇಕು, ಸರಿಯಾದ ಆರೋಗ್ಯಕರ ಆಹಾರವನ್ನು ತಗೋತಾ ಹೋಗ್ಬೇಕು. ಆದ್ರಿಂದ ನಾವೆಲ್ಲರೂ ನಮ್ಮ ಐಡಿಯಲ್ ಬಾಡಿ ವೇಟ್ ಎಷ್ಟು ಅಂತ ಕಂಡುಕೊಂಡು ಅದನ್ನ ಮೇಂಟೈನ್ ಮಾಡೋದ್ರ ಕಡೆ ನಾವು ಕೆಲಸ ಮಾಡಬೇಕು. ಎರಡನೇದು ನಿಯಮಿತ ವ್ಯಾಯಾಮ. ಪ್ರತಿದಿನ ನಾವು ವ್ಯಾಯಾಮ ಮಾಡ್ತಾ ಇದ್ರೆ ನಮ್ಮ ಮೊಣಕಾಲು ಸುತ್ತಮುತ್ತ ಇರುವಂತಹ ಮಾಂಸಖಂಡಗಳು ಗಟ್ಟಿಯಾಗಿರುತ್ತೆ. ಮಾಂಸಖಂಡಗಳಿಗೆ ಬರುವಂತಹ ರಕ್ತ ಸಂಚಾರನೇ ಮೊಣಕಾಲಿಗೆ ಬರೋದ್ರಿಂದ ಈ ಮಾಂಸಖಂಡಗಳನ್ನ ಗಟ್ಟಿಯಾಗಿ ಇಟ್ಕೊಂಡ್ರೆ ನಮ್ಮ ಮಂಡಿ ಸವಕಳಿ ಬರೋದನ್ನ ನಾವು ತಡಿಬಹುದು. ಯಾವ್ಯಾವ ವ್ಯಾಯಾಮ ಮಾಡಬೇಕು? ಲೋ ಇಂಪ್ಯಾಕ್ಟ್ exercises, ವಾಕಿಂಗ್ ಮಾಡಬಹುದು, ಅಥವಾ ಅದಕ್ಕಿಂತ ಸೈಕ್ಲಿಂಗ್ ಮತ್ತು ಸ್ವಿಮ್ಮಿಂಗ್, ಇದೆರಡರಲ್ಲೂ ಕೂಡ ನಮ್ಮ ದೇಹ ತೂಕ ಮಂಡಿ ಮೇಲೆ ಬೀಳದೆ ಇರೋದ್ರಿಂದ ಇದು ನಮ್ಗೆ ಸಹಾಯಕ ಅಂತ ಹೇಳ್ತೀವಿ. ಅದರ ಜೊತೆಗೆ ಮುಖ್ಯವಾಗಿ ತೊಡೆಯ ಮುಂಭಾಗದಲ್ಲಿರುವಂತಹ ಮಾಂಸಖಂಡಗಳು, ಕ್ವಾಡ್ರಿಸೆಪ್ಸ್ ಸ್ಟ್ರೆಂಥನಿಂಗ್. ಕ್ವಾಡ್ರಿಸೆಪ್ಸ್ ಅನ್ನುವಂತಹ ಮಾಂಸಖಂಡ ಗಟ್ಟಿಯಾದ್ರೆ ನಮ್ಮ ಮಂಡಿ ಬಹಳ ಚೆನ್ನಾಗಿರುತ್ತೆ. ಸೊ ಎಲ್ಲಕ್ಕಿಂತ ಮುಖ್ಯವಾದಂತಹ ಮುಂಜಾಗ್ರತಾ ಕ್ರಮ ಅನ್ನೋದು ಈ ಕ್ವಾಡ್ರಿಸೆಪ್ಸ್ ಸ್ಟ್ರೆಂಥನಿಂಗ್. ನಮ್ಮ ತೊಡೆ ಮಾಂಸಖಂಡ ಗಟ್ಟಿ ಇತ್ತು ಅಂದ್ರೆ ನಮ್ಮ ಮಂಡಿ ಚೆನ್ನಾಗಿದ್ದೇ ಇರುತ್ತೆ ಅಂತ. ಆದ್ರಿಂದ ಸುಲಭವಾಗಿ ನಾವು ಈ ಕ್ವಾಡ್ರಿಸೆಪ್ಸ್ ಸ್ಟ್ರೆಂಥನಿಂಗ್ exercises ಅನ್ನ ಪ್ರತಿನಿತ್ಯ ಮಾಡುವಂತದನ್ನ ಕಲ್ತ್ಕೋಬೇಕು. ಎರಡು ಕುತ್ಕೊಂಡ್ ಮಾಡೋದು, ಎರಡು ಮಲ್ಕೊಂಡ್ ಮಾಡುವಂತ ವ್ಯಾಯಾಮ. ಕೂತ್ಕೊಂಡ್ ಮಾಡುವಂತದ್ರಲ್ಲಿ ನಾವು ಕೂತ್ಕೊಂಡು ಮೊಣಕಾಲನ್ನ ಸೀದಾ ಮಾಡೋದು, 10 ಸೆಕೆಂಡ್ ಹಿಡ್ಕೊಳ್ಳೋದು, ಬಿಡೋದು. ಅದೇ ರೀತಿ ಎರಡು ಕಾಲ್ ಮಧ್ಯದಲ್ಲಿ ಒಂದು ದಿಂಬನ್ನು ಇಟ್ಕೊಂಡು ಜೋರಾಗಿ ಪ್ರೆಸ್ ಮಾಡೋದು, 10 ಸೆಕೆಂಡ್ ಹಿಡ್ಕೊಳ್ಳೋದು, ಬಿಡೋದು. ಎರಡು ಮಲ್ಕೊಂಡು ಮಾಡೋ ವ್ಯಾಯಾಮದಲ್ಲಿ ಮಂಡಿ ಕೆಳಗಡೆ ಒಂದು ತಲೆದಿಂಬು ಅಥವಾ ಒಂದು ಟವೆಲ್ ಅನ್ನು ಇಟ್ಕೊಂಡು ಮಂಡಿಯಿಂದ ಗಟ್ಟಿ ಪ್ರೆಸ್ ಮಾಡೋದು, 10 ಸೆಕೆಂಡ್ ಹಿಡ್ಕೊಳ್ಳೋದು, ಬಿಡೋದು. ನಂತರ ಕಾಲನ್ನ ಉದ್ದ ಮಾಡಿಟ್ಕೊಂಡು 30 ಡಿಗ್ರಿ ತನಕ ಕಾಲನ್ನು ಎತ್ತುವಂಥದ್ದು, 5ರಿಂದ 10 ಸೆಕೆಂಡ್ ಹಿಡ್ಕೊಳ್ಳೋದು, ಬಿಡೋದು. ಪ್ರತಿಯೊಂದು ವ್ಯಾಯಾಮವನ್ನು ನಾವು ಬೆಳಗ್ಗೆ ಒಂದು 10ರಿಂದ 20 ಸಲ, ಸಂಜೆ ಒಂದು 10ರಿಂದ 20 ಸಲ ಮಾಡುವಂತ ಅಭ್ಯಾಸ ಇಟ್ಕೊಂಡ್ರೆ ನಮ್ಮ ಮಂಡಿ ಬಹಳ ಚೆನ್ನಾಗಿರುತ್ತೆ. ಮೂರನೇದು ಪ್ರೊಟೆಕ್ಟ್ your knee joint. ಅಂದ್ರೆ ನಮ್ಮ ಮೊಣಕಾಲನ್ನ, ಮಂಡಿಯನ್ನ ನಾವು ಕಾಪಾಡ್ಕೋಬೇಕು. ಯಾವ್ದ್ರಿಂದ? ನಾವು ಪ್ರತಿನಿತ್ಯ ಮಾಡುವಂತ ಕೆಲಸದಲ್ಲಿ ಮಂಡಿಯಲ್ಲಿ ಬಹಳಷ್ಟು ಒತ್ತಡ ಬೀಳುತ್ತೆ. ಯಾವ್ದ್ಯಾವ್ದು ಅಂತಂದ್ರೆ ಮೆಟ್ಲು ಹತ್ತಿ ಇಳಿದಿ ಮಾಡ್ಬೇಕಾದ್ರೆ, ಕೆಳಗಡೆ ಕೂತ್ಕೊಂಡು ಏಳ್ಬೇಕಾದ್ರೆ, ಬಗ್ಗಿ ಭಾರ ಎತ್ತಬೇಕಾದ್ರೆ, ಆಟ ಆಡ್ಬೇಕಾದ್ರೆ, ಜಂಪ್ ಮಾಡಿ ಆಟ ಆಡ್ಬೇಕಾದ್ರೆ. ಅವಾಗ ಏನ್ ಮಾಡ್ಬೇಕು? ಸುಲಭವಾಗಿ ನಾವು ಮೆಟ್ಲು ಹತ್ತಬೇಕಾದ್ರೆ ನಮ್ಮ ಪೃಷ್ಠಭಾಗದ ಮಾಂಸಖಂಡಗಳು, ನಮ್ಮ ಬೆನ್ನು ಮತ್ತು ಹೊಟ್ಟೆ ಭಾಗದ ಮಾಂಸಖಂಡಗಳನ್ನ ಗಟ್ಟಿಯಾಗಿ ಇಟ್ಕೊಂಡು ನಾವು ನಡೆಯೋದನ್ನ ಕಲ್ತ್ಕೊಂಡ್ರೆ ಹೇಗೆ ನಾವು ಮೆಟ್ಲನ್ನು ಹತ್ತಬೇಕು, ಮಂಡಿ ಮೇಲೆ ಒತ್ತಡ ಬೀಳದೆ ಅನ್ನೋದ್ರ ಬಗ್ಗೆ ನಾನೊಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ಕೂಡ ನೀವು ನೋಡ್ಬೋದು. ಅವಾಗ ನಮ್ಮ ಮಂಡಿ ಮೇಲೆ ಒತ್ತಡ ಕಡಿಮೆ ಬಿದ್ದು ಸುಲಭದಲ್ಲಿ ಆ ಮಂಡಿ ಚೆನ್ನಾಗಿ ಕಾಪಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿ ಬಗ್ಗಿ ಭಾರ ಎತ್ತಬೇಕಾದ್ರೆ ನಮ್ಮ ಬೆನ್ನನ್ನ ಬೂನ್ ಮಾಡದೆ ನಮ್ಮ ಬೆನ್ನನ್ನ ನೇರ ಇಟ್ಕೊಂಡು ನಮ್ಮ ಹಿಪ್ ಜಾಯಿಂಟ್ ಮತ್ತು ಮಂಡಿಯನ್ನ ಮಡಚಿ ಭಾರವನ್ನು ಎತ್ತಾಗ ಮೊಣಕಾಲಿನ ಮೇಲೆ ಒತ್ತಡ ಕಡಿಮೆ ಬೀಳುತ್ತೆ. ಹೇಗೆ ಭಾರ ಎತ್ತಬೇಕು ಅನ್ನೋದನ್ನು ಕೂಡ ನಾವು ಸರಿಯಾದ ರೀತಿಯಲ್ಲಿ ಕಲ್ತ್ಕೋಬೇಕು. ಅದೇ ರೀತಿ ಆಟ ಆಡ್ಬೇಕಾದ್ರೆ ಎಸ್ಪೆಷಲಿ ಈ ಜಂಪ್ ಮಾಡುವಂತಹ ಆಟ, ವಾಲಿಬಾಲ್ ಆಗಿರ್ಬೋದು, ಶಟಲ್ ಬ್ಯಾಡ್ಮಿಂಟನ್ ಆಗಿರ್ಬೋದು, ಅಥವಾ contact sports, football, kick boxing, ಇವೆಲ್ಲ ಈ ಆಟಗಳಲ್ಲಿ ಮಂಡಿಗೆ ಏಟ್ ಬೀಳುವಂತಹ ಸಾಧ್ಯತೆ ಜಾಸ್ತಿ. ಹೇಗೆ ಹಾರಿದಾಗ ನಾವು ಲ್ಯಾಂಡ್ ಮಾಡಬೇಕು, ವ್ಯಾಯಾಮ ಮಾಡ್ಬೇಕಾದ್ರೆ ಯಾವ ರೀತಿ ಸರಿಯಾದ ರೀತಿಯಲ್ಲಿ ನಮ್ಮ ಮಂಡಿಯನ್ನ ಪ್ರೊಟೆಕ್ಟ್ ಮಾಡ್ಕೋಬೇಕು, ಎಕ್ಸ್ಟೆನ್ಷನ್, ಓವರ್ ಎಕ್ಸ್ಟೆನ್ಷನ್ ಆಗದೆ ಇರೋ ರೀತಿಯಲ್ಲಿ ಹೇಗಿರ್ಬೇಕು ಅಂದ್ರೆ ನಾವು ಮಾಡುವಂತಹ ಲಂಜಸ್ ಆಗಿರ್ಬೋದು, ಸ್ಕ್ವಾಟ್ಸ್ ಆಗಿರ್ಬೋದು, ಅವಾಗ ಮಂಡಿಯನ್ನ ಯಾವ ಫಾರ್ಮ್ ಅಲ್ಲಿ ಯಾವ ರೀತಿ ಇಟ್ಕೋಬೇಕು ಅಂತ ಸರಿಯಾದ ರೀತಿಯಲ್ಲಿ ಕಲ್ತ್ಕೊಂಡು ವ್ಯಾಯಾಮ ಮಾಡಿದಾಗ ನಮ್ಮ ಮೊಣಕಾಲಿನ ಬಾಳಿಕೆ ಬಹಳ ಚೆನ್ನಾಗಿ ಬರುತ್ತೆ. ನಾಲ್ಕನೇದು ಅವಾಯ್ಡ್ overuse. ಅಂದ್ರೆ ಒಂದು ಲಿಮಿಟ್ಗಿಂತ ಜಾಸ್ತಿ ನಾವು ಮಂಡಿ ಮೇಲೆ ಪ್ರೆಷರ್ ಹಾಕಬಾರ್ದು. ಅಂದ್ರೆ ಏನು, ಸುಲಭವಾಗಿ ನಾವು ಅರ್ಥ ಆಗೋ ರೀತಿಯಲ್ಲಿ ಹೇಳ್ಬೇಕು ಅಂತಂದ್ರೆ ಈ ಮಂಡಿ osteoarthritis ಅನ್ನೋದು ಒಂದು ಟೈರ್ ಸವಕಳಿ. ಅದು ಟೈರ್ ಬಹಳ ಜಾಸ್ತಿ ಓಡ್ತಾ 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 ಸವಕಳಿ ಬಂದ್ಬಿಡುತ್ತೆ. ಆದ್ರೆ ನಮ್ಮ ದೇವರು ಕೊಟ್ಟಿರುವಂತಹ ಈ ಮೊಣಕಾಲಿನಲ್ಲಿ ತನ್ನಂತಾನು ರಿಪೇರಿ ಮಾಡ್ಕೊಳ್ಳುವಂತಹ ಶಕ್ತಿ ಇರುತ್ತೆ. ಯಾವಾಗ ಆ ರಿಪೇರಿ ಮಾಡ್ಕೊಳ್ಳುವಂತ ಶಕ್ತಿ ಆ ಲಿಮಿಟ್ ಅನ್ನ ಮೀರಿ ನಾವು ಅದನ್ನ ಬಳಸ್ತೀವೋ ಅವಾಗ ಅದು ಉಜ್ಜುವಂಥದ್ದು ಅಥವಾ ಸವಕಳಿ ಬರುವಂತ ಸಾಧ್ಯತೆ ಜಾಸ್ತಿ. ಹಾಗಾಗದೆ ಇರೋ ರೀತಿಯಲ್ಲಿ ನೋಡ್ಕೋಬೇಕು. ಅಂದ್ರೆ ದೇಹ ತೂಕ ಇಳಿಸ್ಬೇಕು ಅಂತ ಹೇಳ್ಕೊಂಡು ಒಂದೇ ದಿನ ನಾನು 100 ಊಟ ಬಯಸ್ ಮಾಡ್ತೀನಿ ಅಥವಾ ಒಂದೇ ಸಲ ನಾನು 25 ಕಿಲೋಮೀಟರ್ ಅಥವಾ 20 ಕಿಲೋಮೀಟರ್ ವಾಕ್ ಮಾಡ್ಬಿಡ್ತೀನಿ ಅಥವಾ ಓಡ್ಬಿಡ್ತೀನಿ ಅಂತ ಹೇಳಿದಾಗ ಆ ಮಂಡಿ ಮೇಲೆ ಒತ್ತಡ ಬಹಳ ಜಾಸ್ತಿ ಬೀಳುತ್ತೆ, ಒಂದು ಲಿಮಿಟ್ಗಿಂತ ಜಾಸ್ತಿ ಬೀಳುತ್ತೆ. ಆ ರೀತಿ ಮಾಡಬಾರ್ದು. ನಿಧಾನವಾಗಿ ಒಂದು ವ್ಯಾಯಾಮವನ್ನ ಜಾಸ್ತಿ ಮಾಡ್ತಾ ಹೋಗ್ಬೇಕು, ಆ ಕೆಪಾಸಿಟಿನ ಜಾಸ್ತಿ ಮಾಡ್ಕೋತಾ ಹೋಗ್ಬೇಕು.
ಅದಕ್ಕೆ ಸರಿಯಾದ ರೀತಿಯಲ್ಲಿ ರೆಸ್ಟ್ ತಗೊಳ್ಳಿಕ್ಕೆ ನಾವು ಅವಕಾಶವನ್ನು ಕೊಡಬೇಕು. ಅದು ರಿಪೇರಿ ಆಗ್ಲಿಕ್ಕೆ ಮಧ್ಯೆ ಒಂದಿನ ಗ್ಯಾಪ್ ಅನ್ನು ಕೊಡಬೇಕು. ಈಗ ಜಿಮ್ಮಿಗೆ ಹೋಗೋರ್ಗೆ ಗೊತ್ತಿರುತ್ತೆ, ಒಂದು ದಿನ ನಾನು ಕಾಲಿಗೆ ಬೇಕಾಗಿರುವಂತಹ ವ್ಯಾಯಾಮಗಳನ್ನು ಮಾಡಿದ್ರೆ ಮರುದಿನ ಒಂದು ಗ್ಯಾಪ್ ರೆಸ್ಟ್ ಅನ್ನು ಕೊಡ್ತಾರೆ, ಅವಾಗ ಬೇರೆ ವ್ಯಾಯಾಮಗಳನ್ನು ಮಾಡ್ತಾರೆ, ನಂತರ ಆ ಕಾಲಿಗೆ ಬೇಕಾಗಿರುವಂತಹ ವ್ಯಾಯಾಮವನ್ನು ಮಾಡ್ತಾರೆ. ಅವಾಗ ಆ ಮಂಡಿಯಲ್ಲಿ ಒಳಗಡೆ ರಿಪೇರಿ ಪ್ರೊಸೆಸ್ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಐದನೇದು ಯೂಸ್ ಅಪ್ರಾಪ್ರಿಯೇಟ್ footwear, ಅಂದ್ರೆ ಸರಿಯಾದ ಚಪ್ಪಲನ್ನ ನಾವು ಬಳಸಬೇಕು. ಹೇಗೆ ನಮ್ಮ ತಲೆಯನ್ನ ಕಾಪಾಡ್ಲಿಕ್ಕೆ ನಾವು ಹೆಲ್ಮೆಟ್ ಅನ್ನು ಬಳಸ್ತೀವೋ ಅದೇ ರೀತಿ ನಾವು ನಡಿಬೇಕಾದ್ರೆ, ಓಡ್ಬೇಕಾದ್ರೆ, ಹಾರಬೇಕಾದ್ರೆ ನಮ್ಮ ಕೀಲುಗಳನ್ನ ಕಾಪಾಡೋದು ಅಥವಾ ನಮ್ಮ ಮಂಡಿಯನ್ನ ಕಾಪಾಡೋದು ನಾವು ಹಾಕೊಂಡಿರುವಂತಹ ಚಪ್ಪಲ್ ಅಥವಾ ಶೂ. ಅದನ್ನ ಸರಿಯಾದ ರೀತಿಯಲ್ಲಿ ನಾವು ಪಾದರಕ್ಷೆಗಳನ್ನ ಬಳಸಿದಾಗ, ಅಂದ್ರೆ ಸರಿಯಾದ ಸೈಜ್ ಇಂದ ಇರಬೇಕು, ಸರಿಯಾದ ರೀತಿಯಲ್ಲಿ ನಮ್ಮ ಪಾದದ ಆರ್ಚ್ಗೆ ಸಪೋರ್ಟ್ ಕೊಡೋ ರೀತಿಯಲ್ಲಿ ಇರಬೇಕು, ಸರಿಯಾದ ರೀತಿಯಲ್ಲಿ ಒಳಗಡೆ ಕುಷನ್ ಅಥವಾ ಆ ಶಾಕ್ ಅಬ್ಸಾರ್ಬರ್ ಎಫೆಕ್ಟ್ ಕೊಡೋ ರೀತಿಯಲ್ಲಿ ಇರಬೇಕು. ಅದೇ ರೀತಿ ಸರಿಯಾದ ಅಲೈನ್ಮೆಂಟ್ ಅನ್ನ ಮೇಂಟೈನ್ ಮಾಡೋ ರೀತಿಯಲ್ಲಿ ಬೇಕಾಗಿರುವಂತಹ ಚಪ್ಪಲ್ ಇರಬೇಕು. ಸರಿಯಾದ ಕೆಲಸಕ್ಕೆ ಸರಿಯಾಗಿ ಇರುವಂತಹ ಚಪ್ಪಲ್ ಅಥವಾ ಶೂ ಬೇಕಾಗತ್ತೆ. ನಾನು ಓಡ್ತಾ ಇದ್ರೆ ಬೇರೆ ಶೂ, ವಾಕಿಂಗಿಗೆ ಬೇರೆ ಶೂ. ಆ ರೀತಿ ಸರಿಯಾದ ರೀತಿಯಲ್ಲಿ ನಮ್ಮ ಪಾದರಕ್ಷೆಗಳನ್ನ ನಾವು ಮೇಂಟೈನ್ ಮಾಡಿದಾಗ ಖಂಡಿತವಾಗಿ ನಮ್ಮ ಮಂಡಿಯಲ್ಲಿ ಸವಕಳಿ ಬರುವಂತಹ ಸಾಧ್ಯತೆ ಕಡಿಮೆ ಆಗುತ್ತೆ, ಮಂಡಿಯ ಬಾಳ್ಕೆ ಜಾಸ್ತಿ ಆಗ್ತಾ ಹೋಗುತ್ತೆ. ಆರನೇದು ಮೇಂಟೈನ್ ಪ್ರಾಪರ್ posture, ಅಂದ್ರೆ ಸರಿಯಾದ ರೀತಿಯಲ್ಲಿ ಭಂಗಿಯನ್ನ ನಾವು ಕಾಪಾಡ್ಕೋಬೇಕು. ಯಾವಾಗ ಕೂತ್ಕೊಂಡಿದ್ದಾಗ, ನಿಂತ್ಕೊಂಡಿದ್ದಾಗ, ನಡಿಬೇಕಾದ್ರೆ, ಕೂತ್ಕೊಂಡು ಏಳ್ಬೇಕಾದ್ರೆ ನಮ್ಮ ಭಂಗಿ ಹೇಗಿದೆ ಅಂತ ನಾವು ಯೋಚನೆ ಮಾಡ್ತಾ ಇರ್ಬೇಕು. ಹೆಚ್ಚಿನವರೆಲ್ಲ ನಾವೀಗ ಕೂತ್ಕೊಂಡೇ ಮಾಡುವಂತ ಕೆಲಸವನ್ನು ಮಾಡ್ತೀವಿ. ಹಾಗಿದ್ದಾಗ ಸರಿಯಾದ ಕುರ್ಚಿಯಲ್ಲಿ ಕೂತ್ಕೊಂಡು, ಎರ್ಗೋನಾಮಿಕ್ ಕುರ್ಚಿಯಲ್ಲಿ ಕೂತ್ಕೊಂಡಿದ್ದಾಗ ನಮ್ಮ ಹಿಪ್ ಜಾಯಿಂಟ್ ಮಂಡಿ ಅಥವಾ ಮೊಣಕಾಲಿಗಿಂತ ಸ್ವಲ್ಪ ಎತ್ತರದಲ್ಲಿರುತ್ತೆ. ಮಂಡಿ 90 ಡಿಗ್ರಿಗಿಂತ ಕಡಿಮೆ ಮಡಚಿರ್ಬೇಕು, 90 ಡಿಗ್ರಿಗಿಂತ ಜಾಸ್ತಿ ಮಡಚಿರಬಾರ್ದು. ಸರಿಯಾದ ರೀತಿಯಲ್ಲಿ ಕೂತ್ಕೊಳ್ಳೋದು ಹೇಗೆ, ಎರ್ಗೋನಾಮಿಕ್ ಕುರ್ಚಿ ಅಂದ್ರೆ ಏನು ಅನ್ನೋದ್ರ ಬಗ್ಗೆನೂ ನಾನು ವಿಡಿಯೋ ಮಾಡಿದ್ದೀನಿ, ಅದನ್ನ ನೀವು ನೋಡ್ಬೋದು. ಅದೇ ರೀತಿ ನಾವು ಕೆಳಗಡೆ ಕೂತ್ಕೊಂಡು ಏಳಬೇಕಾದ್ರೆ ಒಂದು ಕೈ ಊರಿ ಏಳುವಂತಹ ಪ್ರಾಕ್ಟೀಸ್ ಇದ್ರೆ ಮೊಣಕಾಲಿನ ಮೇಲೆ ಪ್ರೆಷರ್ ಕಡಿಮೆ ಬೀಳುತ್ತೆ. ಕುರ್ಚಿಯಿಂದ ಕೂತ್ಕೊಂಡು ಏಳ್ಬೇಕಾದ್ರೆ ಸ್ವಲ್ಪ ಕೈ ಇರುವಂತಹ ಕುರ್ಚಿ ಇದ್ರೆ ಅದನ್ನ ಹಿಡ್ಕೊಂಡು ಎದ್ದಾಗ ಮಂಡಿ ಮೇಲೆ ಒತ್ತಡ ಕಡಿಮೆ ಬಿದ್ದು ಮುಂದೆ ಸವಕಳಿ ಆಗುವಂತಹ ಸಾಧ್ಯತೆ ಕಡಿಮೆ ಆಗುತ್ತೆ. ಅದೇ ರೀತಿ ನಮ್ಮ ಬೆನ್ನಿನ ಅಕ್ಕಪಕ್ಕದ ಮಾಂಸಖಂಡಗಳು, ಹೊಟ್ಟೆ ಭಾಗದ ಮಾಂಸಖಂಡಗಳು ಗಟ್ಟಿಯಾಗಿದ್ರೆ, ಅಂದ್ರೆ ನನ್ನ ಸ್ಪೈನ್ ಕೋರ್ ಸ್ಟ್ರಾಂಗ್ ಆಗಿದ್ರೆ ಅವಾಗ ನಡಿಬೇಕಾದ್ರೆ, ಮೆಟ್ಲು ಹತ್ತಬೇಕಾದ್ರೆ, ಇಳಿಬೇಕಾದ್ರೆ ಆ ಮೊಣಕಾಲಿನ ಮೇಲೆ ಒತ್ತಡ ಕಡಿಮೆ ಬೀಳುವಂತ ಸಾಧ್ಯತೆ ಇರುತ್ತೆ. ಆದ್ರಿಂದ ನಮ್ಮ ಈ ಬೆನ್ನು ಹುರಿ ಮಾಂಸಖಂಡಗಳನ್ನ ಗಟ್ಟಿಯಾಗಿಟ್ಕೊಳ್ಳೋದು, ಹಿಪ್ ಜಾಯಿಂಟ್ ನ ಮಾಂಸಖಂಡಗಳನ್ನ ಗಟ್ಟಿಯಾಗಿಟ್ಕೊಳ್ಳೋದು ಕೂಡ ಅಷ್ಟೇ ಅವಶ್ಯಕ. ಸರಿಯಾದ ರೀತಿಯಲ್ಲಿ ಭಂಗಿಯನ್ನ ಕಾಪಾಡ್ಕೊಂಡಾಗ ಮೊಣಕಾಲಿನ ಮೇಲೆ ಅತ್ಯಂತ ಕಡಿಮೆ ಒತ್ತಡ ಬೀಳಲಿಕ್ಕೆ ಸಾಧ್ಯ ಆಗುತ್ತೆ. ಏಳನೇದು balanced diet, ಅಂದ್ರೆ ಸಮತೋಲನದ ಆಹಾರ. ನಮ್ಮ ಕೀಲುಗಳಿಗೆ ಯಾವ್ಯಾವ ಪೋಷಕಾಂಶಗಳು ಬೇಕೋ ಅದು ಸರಿಯಾದ ಪ್ರಮಾಣದಲ್ಲಿ ಸಿಕ್ಕಿದಾಗ ಖಂಡಿತವಾಗಿ ಅದರ ಆರೋಗ್ಯ ಚೆನ್ನಾಗಿರುತ್ತೆ, ಮಂಡಿ ಮುಂದೆ ಸವಕಳಿ ಬರದೇ ಇರೋ ಹಾಗೆ ಸಾಧ್ಯ ಆಗುತ್ತೆ.
ಕೀಲು ನೋವಿಗೆ 10 ಸೂಪರ್ ಮನೆಮದ್ದು ಅಂತ ನಾನೊಂದು ವಿಡಿಯೋ ಮಾಡಿದ್ದೀನಿ. ಹೇಗೆ ಅರ್ಶಿನ, ಬೆರ್ರಿ ಹಣ್ಣುಗಳು, ಸೊಪ್ಪಿನ ಪದಾರ್ಥಗಳು, ಹೇಗೆ ನಮ್ಮ ಅಗಸೆ ಮತ್ತು ಚಿಯಾ ಬೀಜಗಳಿಂದ, ಶುಂಠಿ, ಬೆಳ್ಳುಳ್ಳಿ, ಬೇಕಾಗಿರುವಂತಹ ನಟ್ಸ್ ಅಂದ್ರೆ ಡ್ರೈ ಫ್ರೂಟ್ಸ್ ಇಂದ, ಫ್ಯಾಟಿ ಫಿಶ್, ಕೆಲವೊಂದು ಮೀನುಗಳಿಂದ, ಈ ಮನೆಮದ್ದುಗಳನ್ನ ಉಪಯೋಗಿಸಿ ಹೇಗೆ ನಮ್ಮ ಕೀಲ್ಗಳನ್ನ ಚೆನ್ನಾಗಿ ಇಟ್ಕೋಬಹುದು ಅಂತ. ಅದರಲ್ಲಿ ಇರುವಂತಹ ಆಂಟಿ ಇನ್ಫ್ಲಮೇಟರಿ ಮತ್ತು ಆಂಟಿ ಆಕ್ಸಿಡೆಂಟ್, ಒಳಗಡೆ ಇರುವಂತಹ ಉರಿಯೂತವನ್ನು ಕಡಿಮೆ ಮಾಡುವಂತಹ ಗುಣ ಮತ್ತು ಆಕ್ಸಿಡೇಟಿವ್ ಅಂದ್ರೆ ಫ್ರೀ ರ್ಯಾಡಿಕಲ್ ಆಕ್ಸಿಜನ್ ಇಂದ ಆಗುವಂತಹ ಈ ಸವಕಳಿಯಲ್ಲಿ ಆಗುವಂತಹ ತೊಂದರೆಗಳನ್ನ ತಡಿಲಿಕ್ಕೆ ಬೇಕಾಗಿರುವಂತಹ ಆಹಾರ ಪದಾರ್ಥಗಳನ್ನ ನಾವು ಪ್ರತಿನಿತ್ಯ ಉಪಯೋಗಿಸ್ಕೊಂಡ್ರೆ ನಮ್ಮ ಕೀಲ್ಗಳು, ಎಸ್ಪೆಷಲಿ ನಮ್ಮ ಮೊಣಕಾಲು ಬಾಳ್ಕೆ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಎಂಟನೇದು ಸ್ಟೇ ಹೈಡ್ರೇಟೆಡ್, ಸರಿಯಾದ ರೀತಿಯಲ್ಲಿ ನೀರನ್ನು ಕುಡಿಬೇಕು. ಈ ಕೀಲಿನ ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ ಅದ್ರ ಮುಖ್ಯವಾದ ಅಂಗ ಸೈನೋವಿಯಲ್ ಫ್ಲೂಯಿಡ್, ಕೀಲಿನಲ್ಲಿರುವಂತಹ ದ್ರವ. ಅದು ಸರಿಯಾಗಿ ಆಯಿಲ್ ತರ, ಲೂಬ್ರಿಕೆಂಟ್ ತರ ಕೆಲಸ ಮಾಡಿದಾಗ ನಮ್ಮ ಮಂಡಿ ಅಥವಾ ಕೀಲು ಅನ್ನುವಂತಹ ಮಷಿನ್ ಚೆನ್ನಾಗಿ ಕೆಲಸ ಮಾಡುತ್ತೆ. ಯಾವಾಗ ಆ ಮಷಿನ್ ಒಳಗಡೆ ಆಯಿಲ್ ಇರೋದಿಲ್ವೋ ಅವಾಗ ಅದು ಸೌಂಡ್ ಮಾಡಕ್ ಶುರು ಮಾಡುತ್ತೆ, ಒಳಗಡೆ ಕಟಕಟ ಅನ್ನೋ ಶಬ್ದ ಬರುತ್ತೆ, ಒಳಗಡೆ ಒಂದಕ್ಕೊಂದು ಉಜ್ಜುತ್ತೆ, ಸವಕಳಿ ಬಂದ್ಬಿಡುತ್ತೆ. ಆದ್ರಿಂದ ಈ ಸೈನೋವಿಯಲ್ ಫ್ಲೂಯಿಡ್ ಮುಖ್ಯವಾದಂತಹ ಅಂಗ ನೀರು. ಕಡಿಮೆ ಅಂದ್ರೂ ಒಬ್ಬ ವ್ಯಕ್ತಿ 3 ಲೀಟರ್ ನೀರನ್ನು ಕುಡಿಬೇಕು. ಆ ನೀರನ್ನ ಸರಿಯಾದ ರೀತಿಯಲ್ಲಿ ಕುಡಿದಾಗ, ಸರಿಯಾದ ಸಮಯದಲ್ಲಿ ಕುಡಿದಾಗ ಖಂಡಿತವಾಗಿ ನಮ್ಮ ಮೊಣಕಾಲು ಮುಂದೆ ಸವಕಳಿ ಬರುವಂತಹ ಸಾಧ್ಯತೆಯನ್ನ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಒಂಬತ್ತನೇದು ಲಿಸನ್ ಟು your body, ಅಂದ್ರೆ ನಮ್ಮ ದೇಹದ ಮಾತನ್ನ ಕೇಳಬೇಕು. ಈಗ ಮೊಣಕಾಲಿನಲ್ಲಿ ನೋವು ಬರ್ತಾ ಇದೆ, ಬಾವು ಬರ್ತಾ ಇದೆ, ಕಟ್ಕಟ್ ಶಬ್ದ ಬರ್ತಾ ಇದೆ ನೋವಿನ ಜೊತೆಗೆ, ಅಥವಾ ಬಿಗಿತ ಬರ್ತಾ ಇದೆ ಅಂದ್ರೆ ಏನೋ ಸಮಸ್ಯೆ ಇದೆ ಅಂತ. ನಾನ್ ಗಟ್ಟಿ ಇದ್ದೀನಿ, ಏನೂ ಆಗಿಲ್ಲ ಅಂತ ಹುಂಬ ಧೈರ್ಯದಿಂದ ನಾವಿರಬಾರ್ದು. ಅಲ್ಲಿ ಸಮಸ್ಯೆ ಇದೆ ಅಂತಂದ್ರೆ ತಕ್ಷಣ ಡಾಕ್ಟರ್ ಹತ್ರ ಹೋಗಿ, ವೈದ್ಯರ ಹತ್ರ ಹೋಗಿ ಯಾಕೆ ಆಗ್ತಾ ಇದೆ ಅಂತ ಕಾರಣವನ್ನ ತಿಳ್ಕೊಂಡು ಅದಕ್ಕೆ ಸೂಕ್ತ ಪರಿಹಾರವನ್ನ ನಾವು ಅರ್ಥ ಮಾಡ್ಕೊಂಡು ಅದನ್ನ ಪಾಲಿಸ್ಬೇಕು. ಯಾಕಂದ್ರೆ ಬೆಂಕಿ ಸಣ್ಣದಿದ್ದಾಗ ಕಡಿಮೆ ನೀರಲ್ಲಿ ಆರಿಸ್ಬೋದು, ಬೆಂಕಿ ಜಾಸ್ತಿ ಆದ್ಮೇಲೆ ಜಾಸ್ತಿ ನೀರ್ ಬೇಕಾಗತ್ತೆ. ಆದ್ರಿಂದ ಈ ತೊಂದರೆ ಜಾಸ್ತಿ ಆಗದೆ ಇರೋ ರೀತಿಯಲ್ಲಿ ನೋಡ್ಕೊಳ್ಳುವಂತಹ ನಿಟ್ಟಿನಲ್ಲಿ ನಾವು ವಿಚಾರ ಮಾಡ್ಬೇಕಾದ್ರೆ ಸಣ್ಣ ಪುಟ್ಟ ತೊಂದರೆಗಳನ್ನು ನಿರ್ಲಕ್ಷ್ಯ ಮಾಡಬಾರ್ದು. 10ನೇದು ಮತ್ತು ಕೊನೆಯದು ಜಾಯಿಂಟ್ supplements. ಮಂಡಿಯ osteoarthritis ಬರ್ಲಿಕ್ಕೆ ಹಲವಾರು ಕಾರಣಗಳಿದೆ. ಮುಖ್ಯವಾಗಿ ತುಂಬಾ ವಯಸ್ಸಾಗ್ತಿದ್ದ ಹಾಗೆ, ಹಳೆ ಏಟ್ ಬಿದ್ದಾಗ, ಜೋರಾಗಿ ಲಿಗಮೆಂಟ್ ಹರಿದು ಏಟ್ ಬಿದ್ದಾಗ ಮಂಡಿಗೆ, ಅಥವಾ ಕೆಲವೊಬ್ಬರಿಗೆ ಅನುವಂಶೀಯವಾಗಿ ಕೆಲವೊಂದು ಫ್ಯಾಮಿಲಿಗಳು ಬರುತ್ತೆ, ಹೆಂಗಸರಲ್ಲಿ ಸ್ವಲ್ಪ ಜಾಸ್ತಿ. ಈ ರೀತಿಯಾಗಿ ಹೈ ರಿಸ್ಕ್ ಇಂಡಿವಿಜುವಲ್ಸ್ ಅಂದ್ರೆ ಹಳೆ ಏಟ್ ಬಿದ್ದಾಗ ಅಥವಾ ಅನುವಂಶೀಯವಾಗಿ ನನ್ನ ಅಮ್ಮಂಗಿತ್ತು, ಅಜ್ಜಿಗಿತ್ತು, ನಮ್ಮನೇಲಿ ಎಲ್ಲರಿಗೂ ಈ ಮಂಡಿ ಸವಕಳಿ ಇದೆ ಅನ್ನುವಂಥವ್ರು ಜಾಯಿಂಟ್ supplements ಗಳನ್ನು ತಗೊಳ್ಳೋದ್ರಿಂದ ಈ ಮಂಡಿ osteoarthritis ಬರ್ದೇ ಇದ್ದಾಗೆ ಅಥವಾ ಬಂದ್ರು ಸ್ವಲ್ಪ ಲೇಟ್ ಆಗಿ ಬರೋ ಹಾಗೆ ನಾವು ಅದನ್ನ ಕಾಪಾಡ್ಕೋಬಹುದು, ನೋಡ್ಕೋಬಹುದು. ಯಾವ ಯಾವ ಜಾಯಿಂಟ್ supplements?
Glucosamine, MSM, chondroitin sulphate, Boswellia serrata, curcumin, omega-3 fatty acids, collagen substitutes, ಈ ರೀತಿಯಾದಂತಹ ಹಲವಾರು supplements ಗಳು ಸಿಗುತ್ತೆ. ನಾವು ವೈದ್ಯರ ಹತ್ರ ಸಮಾಲೋಚನೆ ಮಾಡಿಕೊಂಡು ಅಥವಾ ಓವರ್ the counter ಕೂಡ ಈ supplements ಗಳನ್ನ ಜಾಯಿಂಟ್ ಪ್ರೊಟೆಕ್ಟಿವ್ ಅಂತ ತಗೋಬಹುದು ನಾವು. ಅದನ್ನ ತಗೊಳ್ಳೋದ್ರಿಂದ ಪ್ರತಿನಿತ್ಯ ಒಂದು 2ರಿಂದ 3 ತಿಂಗಳ ತನಕ ಒಂದ್ಸಲ ತಗೊಂಡು ಒಂದ್ 2-3 ತಿಂಗಳು ಗ್ಯಾಪ್ ಕೊಡ್ಬೋದು. ಅಥವಾ ತುಂಬಾ ಜಾಸ್ತಿ ಈ ರೀತಿ ಬರುವಂತಹ ಸಮಸ್ಯೆ ಇದ್ದವರು ಪ್ರತಿನಿತ್ಯ ಕೂಡ ತಗೊಳ್ಳೋದ್ರಿಂದ ತಪ್ಪೇನಿಲ್ಲ. ಈ ಜಾಯಿಂಟ್ supplements ತಗೊಳ್ಳೋದ್ರಿಂದ ನಾವು ಈ ಮಂಡಿ ಸವಕಳಿ ಬರೋದನ್ನ ಮುಂದೆ ಹಾಕಬಹುದು ಅಥವಾ ಬರ್ದೇ ಇರುವಾಗ ಕೂಡ ಒಂದು ಹಂತಕ್ಕೆ ಕಾಪಾಡ್ಕೋಬಹುದು. ಇವತ್ತು ನಾವು 10 ಸುಲಭ ವಿಧಾನದಿಂದ ಹೇಗೆ ಮಂಡಿಯ osteoarthritis ಅನ್ನ ಬರ್ದೇ ಇದ್ದ ಹಾಗೆ ತಡಿಬಹುದು, ಎಲ್ಲರಿಗೂ ಕಾಡ್ತಾ ಇರುವಂತಹ, ಎಲ್ಲರಿಗೂ ಸಮಸ್ಯೆ ಕೊಡ್ತಾ ಇರುವಂತಹ ಈ osteoarthritis ಅನ್ನ ನನಗೆ ಬರ್ದೇ ಇರುವ ರೀತಿಯಲ್ಲಿ ನೋಡ್ಕೋಬಹುದು ಅಂತ ತಿಳ್ಕೊಂಡಿದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಇದನ್ನ ಲೈಕ್ ಮಾಡಿ, ನಿಮ್ಮ ಅಕ್ಕಪಕ್ಕದವ್ರ ಜೊತೆ, ನಿಮ್ಮ ಸ್ನೇಹಿತರ ಜೊತೆ ಇದನ್ನ ಹಂಚ್ಕೊಳ್ಳಿ. ಇದೇ ರೀತಿಯಾದಂತಹ ಹೆಚ್ಚಿನ ವಿಡಿಯೋಗಳಿಗೆ ನನ್ನ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿದೆ, ಅದನ್ನ ಸರಿಯಾಗಿ ಇಟ್ಕೊಳ್ಳೋದು ನಮ್ಮ ಕರ್ತವ್ಯ. ನಮಸ್ಕಾರ.